ಹೆಸರು ತರುಣ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ನಮ್ಮ ಶಾಲೆಯ ಹೆಸರು ಎಲ್ ಎಲ್ ಪಿ ಎಸ್ ಗುಡ್ಡದ ಕ್ಯಾಂಪ್. ಚಿತ್ರಕಥೆ ಓದುತ್ತೇನೆ. ಊರಿನಲ್ಲಿ ವನ, ವನದಲ್ಲಿ ನದಿ, ಆ ನದಿಯ ದಡ ದಡದಲ್ಲಿ ಆಲದ ಮರ, ಆ ಆಲದ ಮರದ ಮರದಲ್ಲಿ ಗೀಜಗನ ಗೂಡು, ಆ ಗೂಡಿನಲ್ಲಿ ಗು ಗೀಜಗದ ವಾಸ. ಆ ಆ ಆಲದ ಮರದಲ್ಲಿ ಗುಬ್ಬಿ ಯಾವ ಗಮನ, ಆಗ ಗೀಜಗದಿಂದ ಆ ಗುಬ್ಬಿ ಯಾವ ಊಟದ ಉಪಚಾರ.
ನಾನು ನಂದಿನಿ. ನಮ್ಮ ಶಾಲೆಯ ಹೆಸರು ಜಿ ಎಲ್ ಪಿ ಎಸ್ ಗುಡ್ಡದ ಕ್ಯಾಂಪ್. ನಾನು ಎರಡನೇ ತರಗತಿ ಓದುತ್ತಿದ್ದೇನೆ. ಅಪ್ಪ ಮಗಳು. ಒಂದಾನೊಂದು ಕಾಲದ ಕಥೆ ಇದು. ಮಧುರಾಪುರದ ರಾಜನಿಗೆ ಮೂವರು ಹೆಣ್ಣು ಮಕ್ಕಳಿದ್ದರು. ಹಿರಿಯ ಮಗಳ ಹೆಸರು ಭಾನುಮತಿ, ಎರಡನೆಯವಳು ಗೋಮತಿ ಹಾಗೂ ಕಿರಿಯವಳು ಸುಮತಿ. ಒಂದು ದಿನ ಮಹಾರಾಣಿಯು ರಾಜನಿಗೆ ಕೇಳಿದಳು, ನನಗೆ ಒಂದು ಚಿಂತೆಯಾಗಿದೆ. ಮುಂದೆ ಈ ಅರಮನೆಯ ಸಿಂಹಾಸನ ಏರುವವರು ಯಾರು? ಏಕೆ ಚಿಂತಿಸುವೆ ರಾಣಿ? ಮೂರು ಹೆಣ್ಣು ಮಕ್ಕಳ ಪೈಕಿ ಸರಿಯಾದವರನ್ನು ಆರಿಸೋಣ ಎಂದನು ರಾಜ. ಮೂರ್ ಮರುದಿನ ರಾಜನು ಭಾನುಮತಿ, ಗೋಮತಿ ಹಾಗೂ ಸುಮತಿಯರನ್ನು ಕರೆಸಿದ. ನಿಮಗೆ ನಾನು ಎಷ್ಟು ಇಷ್ಟವಾಗಿರುವೆ ಹೇಳುವಿರಾ ಎಂದು ಮಕ್ಕಳಿಗೆ ಕೇಳಿದ. ಆಗ ಭಾನುಮತಿ, ಜೇನುತುಪ್ಪ ನನಗೆ ಎಷ್ಟು ಇಷ್ಟವೋ ನೀವು ನನಗೆ ಅಷ್ಟೇ ಇಷ್ಟ ಎಂದಳು. ನಂತರ ಗೋಮತಿ ಹೇಳಿದಳು, ಸಕ್ಕರೆ ನನಗೆ ಎಷ್ಟು ಇಷ್ಟವೋ ಹಾಗೆಯೇ ನೀವು ನನಗೆ ಇಷ್ಟ. ಇವರ ಇಬ್ಬರ ಮಾತು ಕೇಳಿ ರಾಜನಿಗೆ ಸಂತೋಷವಾಯಿತು. ಮಹಾರಾಜ ಕೊನೆಗೆ ಸುಮತಿಯ ಕೇಳಿದ. ಆಗ ಮಾತು ಸುಮತಿ ಹೇಳಿದಳು. ಅಪ್ಪಾಜಿ, ನಿಜ ಹೇಳುವುದಾದರೆ ಉಪ್ಪಿನ ರುಚಿ ಎಷ್ಟಿದೆಯೋ ಅಷ್ಟೇ ನೀವು ನನಗೆ ಇಷ್ಟ. ಅವಳ ಈ ಮಾತು ಕೇಳಿ ರಾಜನಿಗೆ ಕೋಪ ಬಂತು. ಕೆಲವು ದಿನಗಳು ಕಳೆದವು. ರಾಜನು ಭಾನುಮತಿಯ ಮದುವೆಯನ್ನು ವೈಭವದಿಂದ ಮಾಡಿದ. ಮಗಳಿಗೆ ಆನೆ ಹೊರುವಷ್ಟು ಉಡುಗೊರೆ ಕಳುಹಿಸಿದನು. ನಂತರ ಒಂದು ದಿನ ಅದೇ ವೈಭವದಿಂದ ಗೋಮತಿಗೂ ಸಹ ಮದುವೆ ಮಾಡಿದ. ಗೋಮತಿಗೆ ಕುದುರೆ ಹೊರುವಷ್ಟು ಉಡುಗೊರೆ ಕಳುಹಿಸಿದನು. ಆದರೆ ಸುಮತಿಗೆ ಒಬ್ಬ ಕುಂಬಾರನ ಜೊತೆ ಸರಳವಾಗಿ ಮದುವೆ ಮಾಡಿ ಮಗಳಿಗೆ ಒಂದು ಕಪ್ಪೆ ಎಳೆಯ ಎಳೆಯುವಷ್ಟು ಸಣ್ಣ ಗಾಡಿಯ ಮೇಲೆ ಉಡುಗೊರೆ ಕಳುಹಿ ಕಳುಹಿಸಿದನು. ಹಲವು ದಿನಗಳ ಗಳು ಕಳೆದವು. ರಾಜ ಭಾನುಮತಿಯ ಮನೆಗೆ ಹೋದನು. ಭಾನುಮತಿ ತಂದೆಯ ಸೇವೆ ಮಾಡದೆ ಸಖಿಯರ ಜೊತೆ ಕಾಲ ಕಳೆದಳು. ರಾಜ ಇದರಿಂದ ಬೇಸರಗೊಂಡು ಗೋಮತಿಯ ಮನೆಗೆ ಹೋದನು. ಆದರೆ ಗೋಮತಿಯು ತಂದೆಯ ತಂದೆಯ ಉಪಚಾರಕ್ಕಾಗಿ ಸೇವಕರನ್ನು ನೇಮಿಸಿದಳು. ಅಲಂಕಾರಕ್ಕಾಗಿ ಕಾಲ ಕಳೆದವು. ಇದರಿಂದ ರಾಜ ಬಹಳ ಬೇಸರಗೊಂಡು ನಂತರ ರಾಜ ಕೊನೆಯ ಮಗಳಾದ ಸುಮತಿಯ ಮನೆಗೆ ಹೋದನು. ಸುಮತಿ ತಂದೆಯ ಕಂಡು ಅಡುಗೆ ಮನೆಯಿಂದ ಓಡಿ ಬಂದಳು. ಅಪ್ಪಾಜಿ, ನೀವು ಮೊದಲ ಬಾರಿ ಈ ಮನೆಗೆ ಬಂದಿರುವಿರಿ. ನನಗೆ ಬಹಳ ಸಂತೋಷವಾಯಿತು ಎಂದಳು. ಅವಳು ತಂದೆಯ ಸೇವೆ ಮಾಡಿದಳು. ತಂದೆಗೆ ಊಟ ಬಡಿಸಿದಳು. ಈ ಉಪ್ಪಿನಕಾಯಿ ಸಾರು ಏಕೆ ಸಪ್ಪೆಯಾಗಿದೆ ಎಂದು ರಾಜ ಕೇಳಿದನು. ಇಂದು ಉಪ್ಪು ಬಳಸದೆ ಅಡುಗೆ ಮಾಡಿರುವೆ ಎಂದಳು ಸುಮತಿ.
ಕೂಡಲೇ ರಾಜನಿಗೆ ಹಿಂದೆ ಸುಮತಿ ಹೇಳಿದ ಮಾತು ನೆನಪಾಯಿತು. ಆಗ ಅವನಿ ಅವನಿಗೆ ಉಪ್ಪಿನ ಮಹತ್ವದ ಅರಿವಾಯಿತು. ರಾಜನು ಸುಮತಿಯ ಜಾಣತನ ಮೆಚ್ಚಿದನು. ನೀನೇ ಮಧುರಾಪುರದ ಸಿಂಹಾಸನ ಏರಬೇಕು ಎಂದು ಹೇಳಿ ಸುಮತಿಯನ್ನು ಮಧುರಾಪುರಕ್ಕೆ ಕರೆದುಕೊಂಡು ಹೋದ. ಹಾಗೆಯೇ ವೈಭವದಿಂದ ಪುಟ್ಟ ಪಟ್ಟಾಭಿಷೇಕ ಮಾಡಿದನು. ಕುಂಬಾರನ ಹೆಂಡತಿಯಾದ ಸುಮತಿ ಮಧುರಾಪುರದ ಪಟ್ಟದರಸಿಯಾದಳು. ಧನ್ಯವಾದ.
ಹೆಸರು ಅಮನ್. ನಮ್ಮ ಶಾಲೆಯ ಹೆಸರು ಜಿ ಎಲ್ ಪಿ ಎಸ್ ಗುಡ್ಡದ ಕ್ಯಾಂಪ್. ನಾನು ಮೂರನೇ ತರಗತಿ. ಸಿಂಧನೂರಿನಲ್ಲಿ ರಂಗಣ್ಣನೆಂಬ ಪೈಲ್ವಾನ್ ಇದ್ದನು. ಆತ ಆನೆಯಂತೆ ಬಲಶಾಲಿಯಾಗಿದ್ದನು. ಅದರಿಂದ ಆತನಿಗೆ ಜಂಬವೋ ಜಂಬ. ಹಾಗಾಗಿ ಆತನು ಜನರನ್ನು ಆಗಾಗ್ಗೆ ಕೀಟಲೆ ಮಾಡುತ್ತಿದ್ದನು, ಬಹಳ ಕಾಟ ಕೊಡುತ್ತಿದ್ದನು. ಅದೇ ಊರಿನಲ್ಲಿ ರಾಹುಲನೆಂಬ ಒಬ್ಬ ಹುಡುಗನು ಇದ್ದನು. ಆತ ಪೈಲ್ವಾನ್ ರಂಗಣ್ಣನಿಗೆ ಹೇಗಾದರೂ ತಕ್ಕ ಪಾಠವನ್ನು ಕಲಿಸಲು ಯೋಚಿಸಿದನು. ಪೈಲ್ವಾನನ್ನು ಕರೆದು ತೆಂಗಿನ ಕಾಯಿಯನ್ನು ಕೊಡುವೆನು, ಮನೆ ಮೇಲಕ್ಕೆ ಎಸೆಯುವಿರಾ ಎಂದು ಕೇಳಿದನು. ಎಸೆದರೆ ನನಗೇನು ಕೊಡುವೆ ಎಂದನು ರಂಗಣ್ಣ. ನೂರು ರೂಪಾಯಿ ಕೊಡುವೆ, ಒಂದು ವೇಳೆ ಎಸೆಯದಿದ್ದರೆ ನೀನು ಊರಿನವರ ತಂಟೆಗೆ ಬರಲೇಬಾರದು ಎಂದನು ರಾಹುಲ. ಆಗ ರಂಗಣ್ಣನು ತೆಂಗಿನ ಕಾಯಿಯನ್ನು ರೊಯ್ಯನೆ ಎಸೆದನು. ಅದು ಅಲ್ಲಿದ್ದ ಎಲ್ಲ ಮನೆಗಿಂತಲೂ ಎತ್ತರಕ್ಕೆ ಹೋಯಿತು. ನೂರು ರೂಪಾಯಿ ಕೊಡು ಎಂದನು. ಆಗ ರಾಹುಲನು, ನೀವು ತೆಂಗಿನಕಾಯಿಯನ್ನು ಎಸೆದಿರಿ ನಿಜ, ಆದರೆ ನಾವು ಹೇಳಿದ್ದು ಹಾಗಲ್ಲ. ತೆಂಗಿನಕಾಯಿಯನ್ನು ಕೊಡುತ್ತೇನೆ, ಏ ಈ ಮನೆ ಮೇಲಕ್ಕೆ ಎಸೆಯಬಲ್ಲಿರಾ ಎಂದು. ಆದರೆ ನೀವು ಮನೆಯನ್ನು ಮೇಲಕ್ಕೆ ಎಸೆಯಲಿಲ್ಲ, ಅದರಿಂದ ನೀವು ಸೋತಿರಿ. ಇನ್ನು ಮುಂದೆ ಊರವರ ತಂಟೆಗೆ ಎಂದಿಗೂ ಬರಬಾರದು ಎಂದನು. ರಾಹುಲನ ಬುದ್ಧಿವಂತಿಕೆಗೆ ಸೋತ ಪೈಲ್ವಾನ್ ರಂಗಣ್ಣ ನಾಚಿಕೆಯಿಂದ ಮನೆಗೆ ಹೋದ. ಧನ್ಯವಾದಗಳು.